ನಮಸ್ತೆ, ನಿಮ್ಮ ಹೆಸರು?
ಜಯರಾಮ್ ಅಂತ.
ಓಕೆ, ನಾವಿಲ್ಲಿ ನೋಡಿದ್ವಿ ಅಣ್ಣ, ಇದು ಮನೆದು ಮೇಲ್ಗಡೆ ಈ ಕಟ್ಟಡ ಏನಕ್ಕೆ ಹಿಂಗ್ ನಿಂತಿದೆ ಅಂತ ಕೇಳಿದಾಗ ನಮ್ಗೆ ವಿಚಾರ ಗೊತ್ತಾಯ್ತು. ಏನಣ್ಣ ಇದು ಪರಿಸ್ಥಿತಿ ಮನೆದು?
ಪರಿಸ್ಥಿತಿ ಅಂದರೆ ಇವಾಗ ಕೆ ಬಿಗೆ ಸುಮಾರು ಅವರು ಎರಡು ಮೂರು ವರ್ಷದಿಂದ ಹೋಗ್ತಾ ಬರ್ತಾ ಇದ್ದಾರೆ.
ಓ, ಎರಡು ಮೂರು ವರ್ಷ ಆಯ್ತಾ?
ಹೌದ್ರ, ಆ ಅಮ್ಮನ್ಗ ಕಾಯಿಲೆ, ಆ ಅಮ್ಮ ನಡೆಯೋಕ್ಕಾಗಲ್ಲ.
ಹ್ಮ್ ಹ್ಮ್
ಆ ಮನೆ ಸಂಸಾರ ಮಾಡಬೇಕು ಅಂದ್ರೆ ಅವರು ಬೇರೆ ಯಾವುದು ದಾರಿ ಇಲ್ಲ. ಒಬ್ಬ ಮಗ ಇದ್ದಾನೆ, ಅವನೇನೋ ಕೆಲ್ಸಕ್ಕೆ ಹೋಗಿ ತಂದು ಕೊಡಬೇಕು.
ಹ್ಮ್ ಹ್ಮ್
ಆ ಅಮ್ಮನಿಗೆ ಕೈ ಕಾಲೆಲ್ಲ ಬೆಳ್ಳು ಹೋಗಿದೆ, ಕಾಯಿಲೆ ಬಿದ್ದಿದ್ದಾರೆ.
ಹ್ಮ್
ಕೊರೋನಾ ಟೈಮ್ನಲ್ಲಿ ಅವ್ರು ಸತ್ತು ಬದುಕಿದ್ದಾರೆ.
ಹ್ಮ್
ಈ ಮನೆ ಒಡೆದಾಕಿ ಕಟ್ಟಿ ಬಂದರು ನೋಡಿ, ಮನೆ ಒಡೆದಾಕಿ ಕಟ್ಟಿ ಸುಮಾರು ಈಗ ಈ ಗೋಡೆ ಲೆವೆಲ್ಗೆ ತಂದು ನಿಲ್ಲಿಸಿ ಒಂದೂವರೆ ವರ್ಷ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಸುಮಾರು ಟೈಮ್ ಅವರು ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಈಗ ಬಂದೆ ಆಗ ಬಂದೆ, ಬರೀ ಇದೇ ಮಾತನ್ನ ಹೇಳ್ಕೊಂಡು ಅವರು ಬರ್ತಾ ಇದ್ದಾರೆ. ಕೆ ಬಿ ಅವ್ರು ಬರ್ತಾರೆ, ನೋಡ್ತಾರೆ, ಆಯ್ತಮ್ಮ ಮಾಡಿಕೊಟ್ಬಿಡ್ತೀವಿ ಅಂತ ಹೇಳ್ತಾರೆ.
ಹ್ಮ್
ಯಾವುದೇ ಒಂದು ತುರ್ತು ಪರಿಸ್ಥಿತಿಗೆ ಅವ್ರು ಬಂದಿಲ್ಲ. ಅದೇ ಈಗ ಎಮ್ ನೋಡಿ ಆ ಪರಿಸ್ಥಿತಿ ಅವರು ಹೇಗಿದ್ದಾರೆ ಅಂತ.
ಹ್ಮ್
ಯಾವೊಂದು ರೆಸ್ಪಾನ್ಸಿಬಲು ಇಲ್ಲ. ಕೆ ಬಿ ಅವರು ಬರೋದು ಹೋಗೋದು. ಇವರು ಮೊದಲಿದ್ದ ಶ್ರೀನಿವಾಸ ಮೂರ್ತಿ ಅವ್ರ ಹತ್ರ ಹೋಗಿದ್ರು, ಈಗ ಬಂದಿರೋ ಎಮ್ ಎಲ್ ಎ ಅವ್ರ ಹತ್ರ ಹೋಗಿದ್ರು, ಎಲ್ಲರ ಕಡೆಯಿಂದನೂ ಲೆಟರ್ ತೊಗೊಂಡೋಗಿ ಅಲ್ಲಿ ಕೊಟ್ಟಿದ್ದಾರೆ, ಯಾವುದು ಮಾಡಿಕೊಟ್ಟಿಲ್ಲ ಅವ್ರು.
ಹ್ಮ್ ಹ್ಮ್ ಅಮ್ಮ, ನಮಸ್ಕಾರ.
ನಮಸ್ಕಾರ.
ಈ ಮನೆ ನಿಮ್ದು?
ನಮ್ಮದೇ.
ಆ, ಹೇಳಿ, ಈ ಮನೆದು ಎಷ್ಟು ವರ್ಷದಿಂದ ಇದು ಕಟ್ಟಡ ಶುರುವಾಯ್ತು?
ಹತ್ತೊಂಬತ್ತರಲ್ಲಿ ನಾವು ಹೊಡೆದಿದ್ದು. ಒಂದು ಮೂರು ತಿಂಗಳಲ್ಲಿ ನಾವು ಮನೆ ಕಟ್ಕೊಡ್ತೀನಿ ಅಂತ ಅದು ಒಡೆಯಕ್ಕೆ ಹೇಳಿದ್ರು.
ಹ್ಮ್
ಇವಾಗ ಐದು ವರ್ಷ ಆಯಿತು.
ಹ್ಮ್
ಇನ್ನೂ ಇದು ಮನೆ ಮೇಲೆ ಅದು ವಯರ್ ಹೋಗ್ತಾ ಇದೆ, ಅದು ತೆಗ್ದುಕೊಟ್ಟಿಲ್ಲ.
ಹ್ಮ್
ನಾವು ಎಷ್ಟು ಸತಿ ಹೋಗಿದ್ದೀನಿ.
ಹ್ಮ್
ನಾನು ಹುಷಾರಿಲ್ಲದೆ ನೋಡಿ ಹಂಗೆ ಇದ ಮಲ್ಕೊಬಿಟ್ಟು ಎರಡು ವರ್ಷ ಬೆಡ್ನಲ್ಲೇ ಇದ್ದೆ.
ಹ್ಮ್
ಅದಕ್ಕೋಸ್ಕರ ಈ ಮನೆ ನನಗೆ ಅದು ಕಟ್ಟಕ್ಕೆ ಪುರ್ಸೊತ್ತಿಲ್ಲ.
ಹ್ಮ್
ಇವಾಗ ಇವ್ರು ಎ ಸಿ ಸೀನಿಯರ್ಸ್ ಹತ್ರ ಅವರು ಹೋಗಿದ್ದೆ.
ಹ್ಮ್
ಅವರು ಇವತ್ತು ಕಳಿಸ್ತೀನಿ ನಾಳೆ ಕಳಿಸ್ತೀನಿ ಅಂತ, ಇವರು ಕಂಬ ಏನೇ ಇಡಬೇಕು, ಅದಕ್ಕೆ ಅದು ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತ ಕೆ ಬಿ ಅವರು ಹೇಳ್ತಾ ಇದ್ದಾರೆ.
ಹ್ಮ್ ಎ ಸಿ ಶ್ರೀನಿವಾಸ್ ಅಂದ್ರೆ ಯಾರು?
ಎ ಸಿ ಇವಾಗ ಇರೋದು M L A.
Present M L A.
ಹಾಂ,
Okay, ಅವರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ವಾ?
ಇಲ್ಲ.
ಹ್ಮ್, ಏನ್ ಹೇಳ್ತಾ ಇದ್ದಾರೆ ಅವರು?
ಇವ ಕಳ್ಸಿದ್ದೀನಿಮ್ಮ, ಬಂದು ಮಾಡ್ತಾರೆ ಹೋಗಿ ಅಂತಾರೆ, ಯಾರು ಬರೋದು ಇಲ್ಲ.
ಯಾವಾಗ ನೀವು ಕೇಳಿದ್ದು?
ಆಯ್ತು, ಇವಾಗ ಮೂರು ತಿಂಗಳು.
ಮೂರು ತಿಂಗಳಿಂದ ಒಮ್ಮೆಯೂ ಇಲ್ಲಿ ಭೇಟಿ ಕೊಟ್ಟಿಲ್ವಾ? ಇಲ್ಲಿ ಕೇಳಿಲ್ವಾ? ಇದು ಪರಿಶೀಲನೆ ಮಾಡಿಲ್ಲ?
ಕೇಳ್ತಾ ಇದ್ದೀವಿ, ಡೈಲಿ ಕೆ ಬಿ ಅವ್ರಿಗೆ ಫೋನ್ ಮಾಡ್ತಾ ಇದೀವಿ.
ಹಾ
ಅವ್ರು ಇವತ್ತು ಬರ್ತೀನಿ ನಾಳೆ ಬರ್ತೀನಿ ಹಂಗಂತಾರೆ, ಆದ್ರೆ ಇನ್ನೂ ಬಂದಿಲ್ಲ.
ಹ್ಮ್ ಹ್ಮ್ ಈಗ ಏನಮ್ಮ ಮುಂದೆ ನೀವೇನ್ ಮಾಡ್ಬೇಕು ಅಂತ ನಿರ್ಧಾರ ಮಾಡಿದ್ರಿ?
ಹ್ಮ್
ಈಗ ಇಲ್ಲಿವರೆಗೂ ನಿಮ್
ಇದು ಮನೆ ಕಟ್ಕೊಡ್ಬೇಕಂತೀನಿ. ನನ್ಗೆ ಇವಾಗ ಕೆಲ್ಸಕ್ಕೆ ಹೋಗೋಕ್ ಆಗ್ತಾ ಇಲ್ಲ. ನನ್ಗೆ ಗಂಡನ ನನ್ನ ಜೊತೆನಲ್ಲಿಲ್ಲ, ಇರೋದು ಒಬ್ಬನ ಮಗ, ಅವನು ದುಡಿಯೋದು ಬಾಡಿಗೆ ಕಟ್ಕೊಂಡು ತಿನ್ನಕ್ಕೆ ನಮ್ಗೆ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಈಗ ನೀವು ಬಾಡಿಗೆ ಮನೇಲಿದ್ದೀರಾ?
ಹಾ, ಬಾಡಿಗೆ ಮನೆಯಲ್ಲಿ ಇದ್ದೀವಿ. ಅದು ಇವಾಗ ಮನೆ ಕಟ್ಕೊಡ್ಬೇಕು. ಹ್ಮ್ ಅದೇ ಇವಾಗ ನಡೆಯೋಕ್ಕೂ ಆಗ್ತಾ ಇಲ್ಲ.
ತೋರಿಸಿ ಇದನ್ನ ಕೈಯಲ್ಲಿ
ಕೈಗಾಟು ಕೈಗಾಟು ಕಾಲ್ಗಾಟು.
ನೋಡಿ ವೀಕ್ಷಕರೇ, ಇವ್ರಿಗೆ ಆರೋಗ್ಯ ಪರಿಸ್ಥಿತಿ ಹೇಗಿದೆ ಅಂತ, ಆ ಕೈ ಮತ್ತೆ ಕಾಲಿನ ಪರಿಸ್ಥಿತಿ ಹೇಗಿದೆ ಅಂತ ನೀವು ನೋಡಿ. ಆ ಮಗ ಪಾಪ ಕೆಲಸ ಮಾಡ್ಕೊಂಡು ಸ್ವಂತ ಮನೇನ ಐದು ವರ್ಷದ ಹಿಂದೆ ಸ್ಯಾಂಕ್ಷನ್ ಆಗಿರುವಂತ ಮನೇನ ಅವರು ಕಟ್ಕೊಳಕ್ ಆಗದೇನೆ ಇಂಥ ಒಂದು ಆ ಅನಾಗರಿಕ ಕೆಲಸವನ್ನ ಸರ್ಕಾರಿ ಅಧಿಕಾರಿಗಳು, ಬೆಸ್ಕಾಂಗೆ ಸಂಬಂಧಪಟ್ಟ ಅಧಿಕಾರಿಗಳು ಮಾಡಿರೋ ನೀಚತನಕ್ಕೆ ಇವರು ಅನುಭವಿಸ್ತಾ ಇದ್ದಾರೆ. ಪಾಪ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅಲ್ಲಿ ದುಡಿಯುವಂತ ಹಣವನ್ನ ಬಾಡಿಗೆ ಕಟ್ಬಿಟ್ಟು ಇವರು ಬದುಕ್ತಾ ಇದ್ದಾರೆ. ಇವರ ಆರೋಗ್ಯ ಸರಿ ಇಲ್ಲ, ಇವರು ಅನಾರೋಗ್ಯದಲ್ಲಿದ್ದಾರೆ. ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದಕ್ಕೆ ಅಧಿಕಾರಿಗಳು ಯಾವ ಮಟ್ಟದ ಒಂದು ಪರಿಹಾರವನ್ನ ಮಾಡ್ಕೊಡ್ತೀರೋ ಗೊತ್ತಿಲ್ಲ. ಸ್ಥಳೀಯರ ಹತ್ರ ಹೋಗಿ ಪಾಪ ಅವರು ಸ್ಥಳೀಯ ಎಮ್ ಎಲ್ ಎ ಅವ್ರ ಹತ್ರ ಎಲ್ಲ ಹೋಗಿ ಸಾಕಷ್ಟು ಬಾರಿ ಕೇಳಿದ್ದಾರೆ. ಇವತ್ತು ನಾಳೆ, ಇವತ್ತು ನಾಳೆ ಅಂತ ಐದು ವರ್ಷ ಒಬ್ಬರನ್ನ ಕಾಯಿಸೋದು ಸತಾಯಿಸೋದು ಇದೆಯಲ್ಲ ಒಬ್ಬ ವ್ಯಕ್ತಿಯನ್ನ, ನಿಜಕ್ಕೂ ನಮ್ಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಒಂದು ಪರಿಸ್ಥಿತಿ. ಹಾಗೆ ಅಮ್ಮ, ಮತ್ತೆ ಮುಂದೆ ಒಂದ್ ವೇಳೆ ಇದನ್ನ ಇವ್ರೇನಾದ್ರೂ ತೆರವು ಮಾಡ್ಲಿಲ್ಲ ಅಂದ್ರೆ ನಿಮ್ಮ ನಿರ್ಧಾರ ಏನ್, ನೀವೇನ್ ಮಾಡ್ಬೇಕು ಅಂತ?
ನಾವೇನ್ ಮಾಡೋಕ್ಕಾಗುತ್ತೆ? ಅವ್ರ ಹತ್ರ ಹೋಗಿ ಮಾತಾಡೋಕ್ಕೆ ಅದುವೇ ಅವ್ರು ಅದು ಎತ್ ಕೊಟ್ಬಿಟ್ರೆ ಪರವಾಗಿಲ್ಲ.
ಹ್ಮ್ ಈಗ ಎತ್ತು ಕೊಡ್ತೀವಿ ಅಂತ ಹೇಳಿದಾರೆ ಅವರು,
ಹ್ಮ್ ಹಾಂ, ಹೇಳ್ತಾ ಇದ್ದಾರೆ.
ಹೇಳ್ತಿದ್ದಾರೆ ಸುಮಾರು ಐದು ವರ್ಷಗಳಿಂದ ಹೇಳ್ತಿದ್ದಾರೆ. ಆದ್ರೆ ಅದನ್ನ ಬಂದು ನೋಡೋ ಒಂದು ಸೌಜನ್ಯನೂ ಇಲ್ಲ, ಬಂದು ನೋಡ್ಕೊಂಡು ಸುಮ್ಮನೆ ಹೋಗುವಂಥದ್ದು. ಪಾಪ ಬಹಳ ದುಃಖ ಆಗುತ್ತೆ ನಿಜಕ್ಕೂ. ನೋಡಿ, ಮನೆ ಒಳಗಡೆ ಕಟ್ಟಡ ನಿರ್ಮಾಣ ಅಂತ ಎಲ್ಲ ಮುಗ್ದಿತ್ತು, ಇನ್ನೇನು ಅವ್ರು ಮೇಲ್ಛಾವಣಿ ಅಲ್ಲಿ ಮೇಲೆ ಇನ್ನು ಮುಂದುವರ್ಸ್ಬೇಕಾಗಿತ್ತು ಗೋಡೆಯನ್ನ. ಒಳಗಡೆ ನೋಡಿದ್ರೆ ನಿಮ್ಗೆ ಗಿಡಗಳು ಪ ಇದ್ರ ಥರದ್ದು ಬೆಳ್ಕೊಂತ ಇದೆ. ಹೀಗಿದೆ ಈ ಪರಿಸ್ಥಿತಿ, ಮನೆ ಪರಿಸ್ಥಿತಿ. ಐದು ವರ್ಷದಿಂದ ಒಬ್ರು ಕಾಯ್ತಾರೆ, ಎಲ್ಲವೂ ಸಿಕ್ಕಿ ಇಂಥ ಒಂದು ಬೇಜವಾಬ್ದಾರಿತನಕ್ಕೆ, ಒಂದು ಆ, ಸಂಸ್ಥೆಗೆ ಸಂಬಂಧಪಟ್ಟಂತ, ಇಲಾಖೆ ಸಂಬಂಧಪಟ್ಟಂತ ಬೇಜವಾಬ್ದಾರಿತನಕ್ಕೆ ಇವ್ರು ನೋವನ್ನು ಅನುಭವಿಸ್ತಾರೆ ಅಂದ್ರೆ ಯಾಕೆ ಬೇಕು ಈ ಸ ಈ ಒಂದು ಆಡಳಿತ ಯಾಕೆ ಬೇಕು, ಜನಸ್ನೇಹಿ ಅಂತ ಯಾಕೆ ಅವ್ರು ಹೇಳ್ಕೋಬೇಕು, ನಾವು ಜನರಿಗೋಸ್ಕರನೇ ಇದೀವಿ ಅಂತ ಯಾಕೆ ಹೇಳ್ಬೇಕು, ನಾವು ಜನರ ನೋವನ್ನ ಕಣ್ಣೀರನ್ನ ಒರೆಸ್ತೀವಿ ಅಂತ ಯಾಕೆ ಅವ್ರು ಓಟ್ ಕೇಳಬೇಕು ಅಂತ ನಮಗೆ ಪ್ರಶ್ನೆ ಮೂಡುತ್ತೆ. ಈ ward number forty seven D J ಹಳ್ಳಿಯಲ್ಲಿ ಒಂದೆರಡಿಲ್ಲ ಸಮಸ್ಯೆ, ಒಂದೆರಡು ಸಮಸ್ಯೆ ಕಾಣೋದಿಲ್ಲ. ಇಲ್ಲಿ ಬಂದ್ರೆ ನೀವು ಒಳಗಡೆ ಇಲ್ಲಿ ಏನಾದ್ರು ಎಂಟ್ರಿ ಕೊಟ್ರೆ ನಿಮ್ಗೆ ಸಾವಿರ ಸಮಸ್ಯೆಗಳು ಕಾಣ್ತವೆ, ಸಾವಿರ ನೋವಿನ ಕತೆಗಳು ಕಾಣ್ತವೆ. ಈ ಒಂದು ಬಿಲ್ಡಿಂಗಿಗೆ ಸಂಬಂಧಪಟ್ಟಂತೆ ಸರ್ಕಾರದಿಂದ ಇದು ಮಂಜೂರಾದಂತಹ ಮನೆ. ಇಲ್ಲಿ ನೀವು ಕಾಣ್ಬೋದು, ಇಲ್ಲಿ ಏನು ಅಕ್ರಮ ಕಾಣಿಸ್ತಾ ಇದೆ ನಿಮ್ಗೆ ಅಂದ್ರೆ, ಸುಮಾರು ಒಂದು ವರ್ಷದಿಂದ ಇದಕ್ಕೆ ನಿರ್ಮಾಣ ಹಂತಕ್ಕೆ ತಡೆ ಬಿದ್ದಿದೆ ತಡೆ ಬಿದ್ದಿದೆ. ಯಾವ ಕಾರಣಕ್ಕೆ ಅಂದ್ರೆ ಇದಕ್ಕೆ ಬಿಲ್ ಸ್ಯಾಂಕ್ಷನ್ ಆಗಿದೆ, ಕಾಂಟ್ರಾಕ್ಟರ್ ಕಡೆಯಿಂದ ಕೆಲಸ ಎಲ್ಲ ನಡೀತಿದೆ, ಎಲ್ಲದೂ ಲೀಗಲ್ ಆಗಿದೆ ಇಲ್ಲಿ. ಆದ್ರೆ ಇಲ್ಲಿಗಲ್ ಆಗಿರೋದು ಈ ಬೆಸ್ಕಾಂ ಸಂಬಂಧಪಟ್ಟಂಗೆ, ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂಗೆ. ನಿಮ್ಗೆ ಪವರ್ ಲೈನ್ ಕಾಣಿಸ್ತಿರ್ಬೋದು, ಅಲ್ಲಿ ಕಪ್ಪು ಬಣ್ಣದ ಒಂದು ಪವರ್ ಲೈನ್ ಹಾದು ಹೋಗಿದೆಯಲ್ಲ ಈ ಮನೆ ಮೇಲೆ, ಇದು ಕಾಣಿಸ್ತಿರ್ಬೋದು. ಈ ಒಂದು ಕಟ್ಟಡದಿಂದ ಅದು ಎಷ್ಟು ಎತ್ತರದಲ್ಲಿದೆ ನೀವು ಗಮನಿಸಿ. ಈ ಕಟ್ಟಡವನ್ನ ಅರ್ಧ ಮಾತ್ರ ನಿರ್ಮಾಣ ಮಾಡಿದ್ದಾರೆ, ಇನ್ನೂ ಪೂರ್ಣ ನಿರ್ಮಾಣ ಮಾಡಿಲ್ಲ. ಪೂರ್ಣ ನಿರ್ಮಾಣ ಮಾಡ್ಬೇಕು ಅಂದ್ರೆ ಆ ಒಂದು ಕೇಬಲ್ ಅನ್ನ ಸ್ಥಳಾಂತರ ಮಾಡ್ಬೇಕು, ತೆರವು ಮಾಡ್ಬೇಕು. ಆದ್ರೆ ಆ ಒಂದು ಕೇಬಲ್ ಅನ್ನ ಇವರು ಎಷ್ಟೇ ಸತಿ ಮನವಿ ಕೊಟ್ರು, ಈ ಮನೆ ಸರ್ಕಾರದಿಂದನೇ ಮಂಜೂರಾದ್ರು, ಈ ಕಟ್ಟಡ ನಿರ್ಮಾಣಕ್ಕೆ ಸರ್ಕಾರವೇ ಅನುದಾನವನ್ನ ಕೊಟ್ರು, ಆ ಒಂದು ಸರ್ಕಾರದ ಭಾಗವಾಗಿರುವಂತಹ ಬೆಸ್ಕಾಂ ಇದನ್ನ ತೆರವು ಮಾಡ್ತಾ ಇಲ್ಲ. ನೋಡಿ ಎಂತ ಒಂದು ಕೆಟ್ಟ ಕೆಲಸಗಳನ್ನ, ಕೆಟ್ಟ ಒಂದು ಇದನ್ನ ಮಾಡ್ತಿದ್ದಾರೆ ಅಂದ್ರೆ, ಆ ಮನೆ ಆ ಒಂದು ಲೈನ್ ಅನ್ನ ತೆರವು ಮಾಡಿಲ್ಲ ಅಂದ್ರೆ ಇವ್ರು ಮನೆ ಕಟ್ಟೋದಕ್ಕಾಗೋದಿಲ್ಲ. ಇವ್ರ ಮನೆ ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಕಟ್ಟಿಲ್ಲ ಅಂದ್ರೆ, ಇರೋ ಬಿಲ್ಲು, ಸ್ಯಾಂಕ್ಷನ್ ಆಗಿರೋ ಬಿಲ್ಲು ಏನಾದ್ರು ವಾಪಸ್ಸತಿ ಆದ್ರೆ ಇವ್ರ ಪರಿಸ್ಥಿತಿ ಏನು? ನೀವು ಗಮನಿಸ್ತಿರ್ಬೋದು ಇಲ್ಲಿ ಯಾವ ತರದ ಪರಿಸ್ಥಿತಿ ಇದೆ. ಈಗಲೇ ನೋಡಿ, ಇಲ್ಲಿ ಗೋಡೆಗಳು ಡ್ಯಾಮೇಜ್ ಆಗಿರುವಂತದ್ದು, ಇಟ್ಟಿಗೆಗಳನ್ನ ಏನು ಅವ್ರು ಹಾಕಿಟ್ಟಿದ್ದಾರೆ ಅದು ಬಾ ಮಳೆ ಗಾಳಿ ಬಂದಂತ ಸಂದರ್ಭದಲ್ಲಿ ಬಾಗಿರುವಂತದ್ದು ಎಲ್ಲವನ್ನ ಗಮನಿಸ್ಬೋದು. ಆದಷ್ಟು ಬೇಗ ಬೆಸ್ಕಾಂನ ಅಧಿಕಾರಿಗಳೇ ದಯವಿಟ್ಟು ಈ ಸ್ಥಳಕ್ಕೆ ಭೇಟಿ ಕೊಟ್ಟು, ಸಂಬಂಧಪಟ್ಟ ಇಲಾಖೆಯವರು ಭೇಟಿ ಕೊಟ್ಟು, ಸರ್ಕಾರದ ಅಧಿಕಾರಿಗಳು ಭೇಟಿ ಕೊಟ್ಟು ಈ ಪವರ್ ಲೈನ್ ಅನ್ನ ಶಿಫ್ಟ್ ಮಾಡಬೇಕು ಆದಷ್ಟು ಬೇಗ. ಇಲ್ಲ ಅಂದ್ರೆ ಪ- ಮನೆಯನ್ನ ಕಟ್ಟಿ ಒಂದು ಮನೆಯನ್ನ ಕಟ್ಟೋದಂದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ ರೀ. ಅದ್ರ ಹಿಂದೆ ಪಾಪ ಅವನು ಎಷ್ಟು ಕನ್ಸುಗಳನ್ನ ಕಟ್ಕೊಂಡಿರ್ತಾನೆ, ಎಷ್ಟು ಹೋರಾಟವನ್ನ ಮಾಡಿರ್ತಾನೆ. ಅಷ್ಟೆಲ್ಲ ಮಾಡಿ ಅದನ್ನ ಪಡ್ಕೊಂಡು ಅದಕ್ಕೆ ಸರ್ಕಾರದಿಂದ ಅನುಮತಿ ಸಿಕ್ಕಿ ದುಡ್ಡು ಸಿಕ್ಕಿ ಕೂಡ ಅವನು ಮನೆ ನಿರ್ಮಾಣ ಮಾಡಕ್ ಆಗ್ತಾ ಇಲ್ಲ ನಿಮ್ಮ ಅಯೋಗ್ಯತನದಿಂದ. ನಿಮ್ಮ ಆದ್ರೆ ಅದಕ್ಕೆ ಯಾರು ಹೊಣೆ ಆಗ್ತೀರಿ ಅನ್ನೋದನ್ನ ನೀವು ಯೋಚನೆ ಮಾಡ್ಬೇಕು ಇವತ್ತು. ಈಗ ದಯವಿಟ್ಟು ಆದಷ್ಟು ಬೇಗ ಇದನ್ನ ತೆರವು ಮಾಡಬೇಕು. ಈ ಪವರ್ ಲೈನ್ ಅನ್ನ ಬೇರೆ ಕಡೆ ಶಿಫ್ಟ್ ಮಾಡೋದು ಅಥವಾ ಬೇರೆ ದಾರಿಯ ಮೂಲಕ ಅದನ್ನ ಆ, ಇನ್ನೊಂದು ಕಡೆ ಸಂಪರ್ಕ ಕೊಡೋದು, ಏನೋ ಒಂದನ್ನ ಮಾಡಿ ಪಾಪ ಮನೆಯನ್ನ ಕಟ್ಟೋದಕ್ಕೆ ಬಿಟ್ಕೊಡಿ ಅಂತ ನಾವು ಮನವಿಯನ್ನ ಮಾಡ್ಕೊಳ್ತೇವೆ. ನಮಸ್ಕಾರ.